Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ಮದುವೆ ವ್ಲಾಗ್ ನೀವೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ನೋಡಿ, ಫುಲ್ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ನಾವು ಬೆಳಗ್ಗೆ 3:30ಗೆ ಎದ್ಬಿಟ್ಟು ಮೇಕಪ್ ಮಾಡಿಸ್ಕೊತಾ ಇದ್ದೀವಿ. ನಾನು ನಮ್ಮಮ್ಮನ ಮನೇಲೇ ಸ್ಟೇ ಆಗಿದ್ದೆ ರಾತ್ರಿ. ನಾನು ನಮ್ಮಮ್ಮ ಫುಲ್ಲು ಮಾತಾಡ್ಕೊಂಡಿದ್ವಿ. ನಾವು 1 ಅವರು 2 ಅವರು ಮಲಗಿಲ್ಲ. ಬೆಳಗ್ಗೆ 3:30ಗೆ ಮೇಕಪ್ ಆರ್ಟಿಸ್ಟ್ ಕೂಡ ಬಂದಿದ್ದರು. ಯಾಕಂದರೆ ನಾವು Temple Marriage ಆಗಿರೋದ್ರಿಂದ ನಾವು ಒಂದು 7, 7:30ಗೆಲ್ಲ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಸೊ ಎಲ್ಲ ಅರ್ಜೆಂಟಲ್ಲಿ ಮಾಡ್ಕೊಳ್ಳೋದು ಬೇಗ ಬೇಗ ಬೇಗನೆ ಮಾಡ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಆರಾಮಾಗಿ ಮಾಡ್ಕೊಳ್ಳೋಣ ಅನ್ನೋ ಒಂದು ರೀಸನ್ಗೆ ಬೇಗನೆ ಕರೆಸಿದ್ವಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಆಯಿತಾ. ಆ್ಯಂಡ್ ನಾನು ಮೇಕಪ್ ಮಾಡಿಸ್ಕೊತಾ ಇದ್ದೆ. ನನ್ನ ಔಟ್ಫಿಟ್ ಬಂದ್ಬಿಟ್ಟು ಸೀರೆ ತೊಗೊಂಡಿದ್ದೆ, ಒಂದು ಸೆಮಿ ಟಿಶ್ಯೂ ಸ್ಯಾರಿ. ಅದರಲ್ಲಿ ನಾನು ಈ ಲಂಗ ಜಾಕೆಟ್, ಲಂಗ ಲೆಹಂಗಾ ಥರ ಹೊಲ್ಸ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ರು. ನಾನು ತೋರಿಸ್ತೀನಿ ನನ್ನ ಡ್ರೆಸ್ ಹೇಗಿದೆ ಅಂತ. ಶ್ವೇತಕ್ಕ ಹೊಲ್ಕೊಟ್ಟಿರೋದು, ಚಾರ್ವಿ ಬೋಟಿಕ್ ಅವರು. ನೀವು ತುಂಬ ಜನ ಬ್ಲೌಸ್ ಡಿಸೈನ್ನ ಕೇಳ್ತಾ ಇದ್ದೀರಾ. ನಾನು ಈ ಮದುವೆ ವೀಡಿಯೋಸ್ ಎಲ್ಲ ಆಗ್ಬಿಡಲಿ, ಒಂದು ಸಪ್ರೇಟ್ ವೀಡಿಯೋ ಬ್ಲೌಸಸ್ ಎಲ್ಲ ಡಿಸೈನ್ ತೋರಿಸಿ, ಆಮೇಲೆ ಸ್ನೇಹಂದು ಬ್ರೈಡಲ್ದು ಬ್ಲೌಸ್ ಯಾವ ಥರ ಬಂದಿದೆ ಅನ್ನೋದನ್ನೆಲ್ಲ ತೋರಿಸಿ ನಿಮಗೆ ಒಂದು ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ವೆಯ್ಟ್ ಮಾಡಿ. ಆ್ಯಂಡ್ ನನಗೆ ಮೇಕಪ್ ಮಾಡ್ತಾ ಇರೋದು ಬಂದ್ಬಿಟ್ಟು ರುಷ್ಮಿತಾ ಅವರು. ನೀವು ನೋಡಿರ್ಬೋದು, ನಂದು ಸುನಿದು ಕಪಲ್ ಶೂಟ್ ಆಗಿರ್ಬೋದು, ನನ್ನ ಸೀಮಂತದ್ದು, ನಾಮಕರಣದ್ದು, ಆಮೇಲೆ ನಂದು ವೀರದು ಕೃಷ್ಣ ಜನ್ಮಾಷ್ಟಮಿ ಶೂಟ್ ಮಾಡಿದ್ವಿ. ಅವಾಗೆಲ್ಲ ನಾನು ಮೇಕಪ್ ಮಾಡಿಸ್ಕೊಳ್ಳೋದೆ ರುಷ್ಮಿತಾ ಅವ್ರ ಹತ್ರ. ಯಾಕಂದರೆ ನಂದು ಯಾವುದೇ ಒಂದು ಬಿಗ್ ಡೇ ಇದೆ, ಒಂದು ಸ್ಪೆಷಲ್ ಈವೆಂಟ್ ಇದೆ ಅನಿಸುತ್ತೆ, ಅದಕ್ಕೆಲ್ಲ ನಾನು ಅವ್ರನ್ನೇ ಕರೆಯೋದು. ಯಾಕಂದರೆ ಅವರೊಂಥರ ಸಖತ್ತಾಗಿ ಮಾಡ್ತಾರೆ, ಒಂದಕ್ಕಿಂತ ಒಂದು ಲುಕ್ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ನ್ಯಾಚುರಲ್ ಆಗಿರುತ್ತೆ. ಆ್ಯಂಡ್ ನೋಡೋಕ್ಕೂ ಎಲ್ಲರೂ ತುಂಬ ಕಾಂಪ್ಲಿಮೆಂಟ್ಸ್ ಕೊಡ್ತಾರೆ. ಸೊ ನಾನು ಬೇರೆಯವ್ರನ್ನ ಯೋಚನೆ ಕೂಡ ಮಾಡೋಕ್ಕಾಗಲ್ಲ. ಆ್ಯಂಡ್ ನನ್ನ ತಮ್ಮನ ಮದುವೆ ಎಲ್ಲ ಈ ಥರ ರೆಡಿ ಆಗಬೇಕಂತ ನಂಗೆ ಆಸೆ ಇತ್ತು. ನನ್ನ ಮದುವೆಲಿ ಕೂಡ ನಾನು ಇಷ್ಟು ಚೆನ್ನಾಗಿ ರೆಡಿ ಆಗಿರಲಿಲ್ಲ. ಆವಾಗ ಯಾರೋ ಒಬ್ಬರು ಮೇಕಪ್ ಮಾಡಿದರು, ಹೇರ್ ಸ್ಟೈಲು ಮೇಕಪ್ ಎಲ್ಲ ನಂಗೆ ಚೆನ್ನಾಗೇ ಇಲ್ಲ. ಆಲ್ಬಮ್ ನೋಡಿದಾಗ ಯಾವಾಗಲೂ ಅನ್ಕೊತಾ ಇದ್ದೆ, ಅಯ್ಯೋ ನನಗೆ ಇನ್ನೂ ಆವಾಗ 21 ಇಯರ್ಸ್, ನನಗೂ ಅಷ್ಟು ಐಡಿಯಾ ಎಲ್ಲ ಇರಲಿಲ್ಲ. ಆ್ಯಂಡ್ ಇವಾಗ ನನಗೆ ರುಷ್ಮಿತಾ ಅವರು ಸಖತ್ತಾಗೆ ಮೇಕಪ್ ಮಾಡ್ತಾರೆ. ಆ್ಯಂಡ್ ಹೇರ್ ಸ್ಟೈಲು ಅಷ್ಟೇ, ಒಂದು ಸತಿಗಿಂತ ಇನ್ನೊಂದು ಸತಿ ಡಿಫ್ರೆಂಟಾಗಿರುತ್ತೆ. ಆ್ಯಂಡ್ ಅವ್ರ ಲುಕ್ಕು ನಿಜವಾಗ್ಲೂ ಒಂದು ಸತಿ ಮಾಡಿದ್ದು ರಿಪೀಟೇ ಅನ್ಸಲ್ಲ, ಸಖತ್ತಾಗಿ ಮಾಡಿಕೊಡ್ತಾರೆ ತುಂಬ ಚೆನ್ನಾಗೆ. ನನಗಂತೂ ಸಖತ್ ಇಷ್ಟ ಆಗುತ್ತೆ ಅವರ ಮೇಕಪ್. ಆ್ಯಂಡ್ ನನ್ನ ಗೋ ಟು ಪರ್ಸನ್ ಅಂತಲೇ ಹೇಳ್ಬೋದು. ನಾನು ಇದೇ ಥರ ಹೇರ್ ಸ್ಟೈಲ್ ಬೇಕು, ಮೇಕಪ್ ಬೇಕು ಅಂತ ಹೇಳೋದೇ ಇಲ್ಲ. ಅವರೇ ನಮ್ಮ ಫೇಸ್ಗೆ ಆ್ಯಂಡ್ ನಮ್ಗೆ ಯಾವ ಥರ ಸೂಟ್ ಆಗುತ್ತೆ ಅಂತ ನೋಡಿ ಅವರೇ ಮಾಡ್ತಾರೆ. ಸೊ ಅದು ನನಗೆ ಸಖತ್ ಇಷ್ಟ ಆಗುತ್ತೆ. ಆ್ಯಂಡ್ ನೀವೇನಾದ್ರು ರೆಫರೆನ್ಸ್ ತೋರಿಸಿದ್ರು ಇದೇ ಥರ ಬೇಕಂದ್ರೆ ಅದಕ್ಕಿಂತ ಸಖತ್ತಾಗಿ ಮೇಕಪ್ ಮಾಡಿಕೊಡ್ತಾರೆ. ನಿಮ್ಮದು ಯಾವುದಾದ್ರೂ ಬಿಗ್ ಡೇ ಇದೆ ಆ್ಯಂಡ್ ಬ್ರೈಡಲ್ಸ್ ತುಂಬ ಜನ ಯಾರು ಮೇಕಪ್ ಆರ್ಟಿಸ್ಟ್ನ ಚೂಸ್ ಮಾಡೋದು ಅಂತ ಏನಾದರೂ ಹುಡುಕ್ತಾ ಇದ್ದರೆ ನೀವು ಆರಾಮ್ಸೆ ರುಷ್ಮಿತಾ ಅವ್ರನ್ನ ಚೂಸ್ ಮಾಡ್ಬೋದು. ಆ್ಯಂಡ್ ಅವರ ಕಾಂಟ್ಯಾಕ್ಟ್ ನಂಬರ್ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ ನೀವು ಬುಕ್ ಮಾಡ್ಕೊಳ್ಳಿ. ನನಗೆ ಗೊತ್ತಿರೋಂಗೆ ಅವ್ನಿಗೆ ತುಂಬ ಜನ ಬುಕ್ ಮಾಡ್ಕೊತಾರೆ, 2 ತಿಂಗಳು 3 ತಿಂಗಳು ಮುಂಚೆನೇ ಬುಕ್ ಮಾಡ್ಕೊಂಡಿರ್ತಾರೆ. ಸೊ ನೀವು ಅಷ್ಟೇ ಡಿಲೇ ಮಾಡಬೇಡಿ. ನಿಮಗೆ ಯಾರು ಮೇಕಪ್ ಆರ್ಟಿಸ್ಟ್ ಹುಡುಕ್ತಾ ಇದ್ದರೆ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ರುಷ್ಮಿತಾನ. ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ, ನೀವೇ ನೋಡ್ಬೋದು. ನಾನು ಸುಮ್ಮನೆ ಹೇಳ್ತಾಯಿಲ್ಲ, ಯಾಕಂದರೆ ನಾನು ಆಲ್ಮೋಸ್ಟ್ ಒಂದು 5-6 ಸತಿಯಿಂದ ಅದರಲ್ಲೂ ಎಲ್ಲ ಬಿಗ್ ಈವೆಂಟ್ಸ್ಗೆ ನಾನು ರುಷ್ಮಿತಾ ಅವ್ರ ಹತ್ರನೇ ಮೇಕಪ್ ಮಾಡಿಸ್ಕೊಳ್ಳೋದು. ಸೊ ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ.
ತುಂಬ ಚೆನ್ನಾಗಿ ಮಾಡ್ತಾರೆ, ಒಂದು ಮಾತಿಲ್ಲ ಅದರಲ್ಲಿ ಸೂಪರಾಗಿರುತ್ತೆ. ಆ್ಯಂಡ್ ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಒಂದು ಸತಿ ಚೆಕ್ ಮಾಡಿ ಅವ್ರು ಯಾವ್ಯಾವ ಥರ ಮೇಕಪ್ ಮಾಡಿದ್ದಾರೆ ಏನು ಅಂತ ನೋಡಿದ್ರೆ ನಿಮಗೂ ಒಂದು ಐಡಿಯಾ ಅನ್ನೋದು ಬರುತ್ತೆ. ಸೊ ಒಂದು ಸತಿ ಚೆಕ್ ಮಾಡಿ, ನಿಮಗೆ ಇಷ್ಟ ಆಗ್ಬೋದು. ಸ್ಕ್ರೀನ್ ಮೇಲೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ನ ಸೇವ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಯಾವುದೋ ಒಂದು ಬಿಗ್ ಡೇ ಇದೆ, ಆವತ್ತಿನ ದಿನ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. ಸೊ ನಾನು ಹೇಳಿದ್ನ ಮರಿಬೇಡಿ, ಆಯಿತಾ? ಸೊ ಅದಾದಮೇಲೆ ನಮ್ಮ ಅಮ್ಮನಿಗೂ ಕೂಡ ನಾವು ಸ್ವಲ್ಪ ರೆಡಿ ಮಾಡ್ಸೋಣ, ಮಗನ ಮದುವೆ ಅಲ್ವಾ, ಚೆನ್ನಾಗಿ ರೆಡಿ ಆಗಬೇಕು ಅಂದ್ಬಿಟ್ಟು ಅವ್ರಿಗೂ ಕೂಡ ಬ್ಲೌಸೆಲ್ಲ ಸ್ವಲ್ಪ ಡಿಸೈನ್ ಎಲ್ಲ ಮಾಡಿಸಿದೆ. ನಮ್ಮಮ್ಮ ಯೂಶ್ವಲಾಗೆ ಇದು ಮಾಡ್ಕೊಳ್ಳಲ್ಲ, ಏನಂದರೆ ಮೇಕಪ್ ಮಾಡ್ಕೊಳ್ಳೋದು, ಬ್ಲೌಸೆಲ್ಲ ಸ್ವಲ್ಪ ವರ್ಕ್ ಮಾಡಿಸೋದು ಅದೆಲ್ಲ ಮಾಡಲ್ಲ. ಬೇಡ ಸಿಂಪಲಾಗಿ ಎಲ್ಲಿ ಇಲ್ಲಿ ಅಂತಾರೆ. ನಾವು ಇಲ್ಲ ಒಂಚೂರು ಈ ಸತಿ ಚೆನ್ನಾಗಿ ಮಾಡಿಸ್ಕೊ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಟ್ಟಿದ್ದು. ನಾವು ಅಮ್ಮಂಗೆ ಹೇರ್ ಸ್ಟೈಲ್ ಮಾಡ್ತಾಯಿದ್ರು, ನನ್ನ ತಮ್ಮ ಬಂದು ಸುಮ್ಮನೆ ಇರಿಟೇಟ್ ಮಾಡ್ತಾಯಿದ್ದ. ಚೆನ್ನಾಗಿತ್ತು ಒಂದಷ್ಟು ಗ್ಲಿಮ್ಸ್ ಬೆಳಗ್ಗೆನೇ ಎದ್ಬಿಟ್ಟು ಮೇಕಪ್ ಮಾಡಿಸ್ಕೊಂಡಿದ್ದು. ಫಸ್ಟ್ ಟೈಮ್ ಇಷ್ಟು ಬೆಳಗ್ಗೆನೆ, ನಾನು ಒಂದು 5 ಗಂಟೆ 6 ಗಂಟೆಗೆ ಅಂದರೆ ಓಕೆ, 3:30 ಒಳ್ಳೆ ಮಧ್ಯರಾತ್ರಿಲಿ ಆ ಟೈಮ್ಗೆ ಕರೆಕ್ಟ್ ಟೈಮಿಗೆ ಬಂದಿದ್ದರು, ಒಂಚೂರು ಲೇಟ್ ಇಲ್ಲ. ರುಷ್ಮಿತ್ ಅವ್ರಿಗೂ ಒಂದು ಪುಟಾಣಿ ಪಾಪು ಇದೆ, ಆ ಪಾಪು ಇದ್ರೂ ಕೂಡ ಆನ್ ಟೈಮ್ ಬಂದರು. ಆ್ಯಂಡ್ ಅವರ ವರ್ಕ್ ಕಮಿಟ್ಮೆಂಟ್ಸ್ಗೆ ನಾನು ನಿಜವಾಗ್ಲೂ ಖುಷಿ ಆಗುತ್ತೆ. ಆ ಥರ ಇರಬೇಕು, ಯಾರನ್ನೂ ವೆಯ್ಟ್ ಮಾಡಿಸೋ ಥರ ಇರಬಾರ್ದು. ಆ್ಯಂಡ್ ಹೇಳಿದ ಟೈಮ್ಗೆ ಆ್ಯಂಡ್ ಕೆಲಸ ಇದೆಯಲ್ಲ, ಆ ಕೆಲಸ ನಂಗೆ ಸಖತ್ ಇಷ್ಟ ಆಗುತ್ತೆ. ಹಾಗಾಗಿ ನಾನು ರೆಕಮೆಂಡ್ ಮಾಡ್ತಾ ಇರೋದು. ಆ್ಯಂಡ್ ನಮ್ಮಮ್ಮಂಗೆ ಕೂಡ ರುಷ್ಮಿತಾ ಅವರೇ ಮೇಕಪ್ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡಿದರು. ಎಲ್ಲರೂ ಹೇಳ್ತಾಯಿದ್ರು ಮೇಕಪ್ ಮಾಡಿದ್ದಾರೆ ಅಂತಲೇ ಅನ್ನಿಸ್ತಾ ಇಲ್ಲ, ತುಂಬ ಚೆನ್ನಾಗಿದೆ, ಗ್ಲೋಯಿಂಗ್ ಆಗಿದೆ ಮೇಕಪ್ಪು ಅಂತ ಎಷ್ಟೊಂದು ಜನ ಕಾಂಪ್ಲಿಮೆಂಟ್ ಕೊಡ್ತಾಯಿದ್ರು. ಸೊ ನೀವು ನೋಡ್ಬೋದು ಹೇಗೆ ಬಂದಿದೆ ಮೇಕಪ್ ಆಗಿರ್ಬೋದು ಎಲ್ಲ. ಆ್ಯಂಡ್ ಬೆಳಗ್ಗೆನೇ ಬಂದಿದ್ರಲ್ಲ, ಅವ್ರಿಗೆ ಸ್ವಲ್ಪ ಕೋಲ್ಡ್ ಥರ ಆಗಿತ್ತು, ಹಾಗಾಗಿ ಮಾಸ್ಕ್ ಕೂಡ ಹಾಕ್ಕೊಂಡಿದ್ರು. ಅದು ನನಗೆ ಖುಷಿ ಆಯಿತು, ಯಾಕಂದರೆ ಇವಾಗ ಬೇಗ ಹರಡ್ಬಿಡುತ್ತೆ ಕೋಲ್ಡ್ ಕಾಫು. ಆ ಪ್ರಿಕಾಷನ್ ತೊಗೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ಮೇಕಪ್ ಮಾಡುವಾಗ ಸ್ಯಾನಿಟೈಸರ್ ಯೂಸ್ ಮಾಡೋದು, ಹ್ಯಾಂಡ್ ವಾಶ್ ಮಾಡೋದು, ಅದೆಲ್ಲ ನಾನು ತುಂಬ ನೋಡಿದ್ದೀನಿ. ಅವ್ರು ತುಂಬ ನೀಟ್ ಆ್ಯಂಡ್ ಅವ್ರು ಮೇಕಪ್ ಮಾಡೋ ಒಂದು ಇದು ಅಷ್ಟೇ, ತುಂಬ ಹೆಂಗೆಂಗೋ ಮಾಡೋದಿಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಮರಿಬೇಡಿ. ಆ್ಯಂಡ್ ಹೇಗೆ ಬಂತು ಲುಕ್ ಅಂತ ತೋರಿಸ್ತೀನಿ. ನಮ್ಮಮ್ಮ ಬನ್ ಮಾಡಿಸ್ಕೊಂಡ್ಬಿಡ್ತೀನಿ ಅಂತ ಹೇಳ್ತಾಯಿದ್ರು. ನಾವು ಯಾವ್ದಾದ್ರು ಹೇರ್ ಸ್ಟೈಲ್ ಮಾಡಿಸ್ಕೊ ಅಂತ ಅಂದ್ಕೊಂಡ್ವಿ. ಆಮೇಲೆ ರಿಸೆಪ್ಷನ್ಗೆ ಹೇರ್ ಸ್ಟೈಲ್ ಮಾಡೋಣ, ಇದಕ್ಕೆ ಬನ್ನೇ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಆ್ಯಂಡ್ ತುಂಬ ಚೆನ್ನಾಗೇ ಒಂದು ಬನ್ ಮಾಡಿದರು. ಒಂಥರ ಮುಂದೆಯಿಂದ ಟ್ವಿಸ್ಟ್ ಬ್ರೇಡ್ ಥರ ಮಾಡಿಬಿಟ್ಟು ಹಿಂದೆಗಡೆ ಬನ್ ಥರ ಮಾಡಿದ್ರು. ಆ್ಯಂಡ್ ನಂದು ಲುಕ್ಕು ಹೇರ್ ಸ್ಟೈಲ್ ಸಖತ್ತಾಗಿ ಬಂದಿತ್ತು, ನನಗೆ ತುಂಬ ಇಷ್ಟ ಆಯಿತು. ನಾನು ಇನ್ಸ್ಟಾಗ್ರಾಮಲ್ಲಿ ಫೋಟೋಸ್ ಎಲ್ಲ ಬರಲಿ ಹಾಕ್ತೀನಿ ನಿಮಗೆ. ತುಂಬ ಚೆನ್ನಾಗಿತ್ತು ಆ ಮಾಂಟಿಕ, ಆಮೇಲೆ ಆ ಜ್ಯುವೆಲ್ರಿ ಎಲ್ಲ ಸಖತ್ತಾಗಿ ಮ್ಯಾಚ್ ಆಗ್ತಾಯಿತ್ತು. ನನಗಂತೂ ಲುಕ್ ತುಂಬಾ ಇಷ್ಟ ಆಯಿತು. ನೀವೇ ಹೇಳಿ ಹೇಗೆ ಕಾಣಿಸ್ತಾ ಇದೆ ಅಂತ. ಜ್ಯುವೆಲ್ರಿ ಆಗಿರ್ಬೋದು, ಆಮೇಲೆ ಡ್ರೆಸ್ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಹೇರ್ ಸ್ಟೈಲ್ ಕೂಡ ನಮ್ಮನ ಮನೇಲಿ ಅಷ್ಟು ಚೆನ್ನಾಗಿರಲಿಲ್ಲ ಲೈಟಿಂಗು, ಹಾಗಾಗಿ ನಿಮಗೆ ಫುಲ್ ಕ್ಲೀನಾಗಿ ಗೊತ್ತಾಗ್ತಾ ಇಲ್ಲ. ನಾನು ಅದೇ ಹೇಳಿದ್ನೆಲ್ಲ, ವೀಡಿಯೋಸ್ ಎಲ್ಲ ಬರಲಿ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಇಲ್ಲಾಂದರೆ ದೇವಸ್ಥಾನದಲ್ಲಿ ನ್ಯಾಚುರಲ್ ಲೈಟಲ್ಲಿ ಹೇಗೆ ಬರುತ್ತೆ ಅಂತ ಕೂಡ ನೀವು ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು ಲುಕ್, ಸಖತ್ತಾಗಿ ಕಾಣಿಸ್ತಾ ಇತ್ತು. ಈ ಫೋಟೋಸ್ ವೀಡಿಯೋಸ್ಗಿಂತ ರಿಯಲಾಗಿ ನೋಡೋಕ್ಕೇ ತುಂಬ ಚೆನ್ನಾಗಿತ್ತು, ತುಂಬ ಡಿಫ್ರೆಂಟ್ ಲುಕ್ಕು. ನಾನು ಈ ಥರ ಹೇರ್ ಸ್ಟೈಲ್ ಆಗಿರ್ಬೋದು, ಈ ಥರ ಔಟ್ಫಿಟ್ ಎಲ್ಲ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸೊ ನನಗೆ ಸಖತ್ ಇಷ್ಟ ಆಯಿತು, ಸುನಿ ಕೂಡ ಇಷ್ಟ ಆಯಿತು. ಸುನಿ ಕೂಡ ಹೇಳ್ತಾಯಿದ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಒಂದಷ್ಟು ಫೋಟೋಸ್, ವೀಡಿಯೋಸ್, ರೀಲ್ಸ್ ಎಲ್ಲ ತೊಗೊಂಡ್ವಿ. ತೊಗೊಂಡು ಲೇಟ್ ಆಗಿಬಿಟ್ಟಿತ್ತು, ಹೊರಡಬೇಕಿತ್ತು. ಯಾಕಂದರೆ ಸುನಿ ಕೂಡ ಕಾರ್ ತೊಗೊಂಡು ಬರ್ತಾಯಿದ್ರು. ಆಮೇಲೆ ಸೋನು ಅವರ ಹಸ್ಬೆಂಡ್ ಇದ್ದಾರಲ್ಲ, ಅಣ್ಣ ಕೂಡ ನಮಗೆ ಬರ್ತೀನಿ, ಡ್ರಾಪ್ ಮಾಡ್ತೀನಿ ಅಂತ ಅವರು ಕೂಡ ಕಾರ್ ತೊಗೊಂಬಂದಿದ್ರು. ಸಖತ್ ಖುಷಿ ಆಯಿತು. ಎಲ್ಲರೂ ಬಂದು ವೆಯ್ಟ್ ಮಾಡ್ತಾಯಿದ್ರಲ್ಲ, ಸೊ ಲೇಟ್ ಆಗಿಬಿಡುತ್ತೆ, ಹೊರಡೋಣ ಬೇಗ ಬೇಗ ಅಂದ್ಬಿಟ್ಟು ಒಂದಷ್ಟು ಫೋಟೋಸ್, ರೀಲ್ಸ್ ಎಲ್ಲ ತೊಗೊಂಡು ನಾವು ಹೊರಟ್ವಿ. ಆ್ಯಂಡ್ ಯಾರೊಬ್ಬರು ನನಗೆ ನಿನ್ನೆ ಕಮೆಂಟ್ ಮಾಡಿದರು ಆಯಿತಾ, ನಾನು ಅದನ್ನೇ ನೋಡ್ತಾ ಇದ್ದೆ, ಕಳ್ಸದಮ್ಮ ಅಂತ ಹಾಕಿದ್ರು. ಅಂದರೆ ನಾನಿವಾಗ ಆ ಕಳಶ ಹಿಡ್ಕೊಂಡಿರ್ತೀನಲ್ಲ, ಅದಕ್ಕೆ ಕಳ್ಸದಮ್ಮ ಬೇಗ ವೀಡಿಯೋ ಹಾಕಮ್ಮ ಅಂತ ಹಾಕಿದ್ರು. ನಂಗೆ ನೋಡ್ಬಿಟ್ಟು ನಿಜ ತುಂಬ ಖುಷಿ ಆಯಿತು, ಒಂಥರ ನಗು ಬಂದ್ಬಿಡ್ತು, ಹೆಂಗೆ ಹಾಕಿದಾರಲ್ವ ಕಮೆಂಟು ಅಂತ. ಅದನ್ನೇ ನಾನು ನಮ್ಮನ್ಗೆ ಸುನಿಗೆ ಎಲ್ಲ ಹೇಳ್ತಾ ಇದ್ದೆ, ಕಳ್ಸ್ದಮ್ಮ ಬೇಗ ವೀಡಿಯೋ ಹಾಕಮ್ಮ ಅಂತವ್ರೆ, ನಾನು ಬೇಗ ಬೇಗ ವೀಡಿಯೋ ಹಾಕಬೇಕು, ಡೈಲಿ ಒಂದೊಂದು ವೀಡಿಯೋ ಹಾಕ್ತಾಯಿದ್ದೀನಿ, ಆದರೂ ಇನ್ನೂ ಬೇಗ ಬೇಗ ಹಾಕು ಅಂತ ಇದ್ದಾರೆ, ಏನು ಡೈಲಿ ಎರಡೆರಡು ವೀಡಿಯೋ ಹಾಕ್ಬಿಡ್ಲಾ ಅಂತ ಡಿಸ್ಕಸ್ ಮಾಡ್ತಾಯಿದ್ದೆ. ಹೇಳಿ ನೀವು ಡೈಲಿ ಎರಡೆರಡು ವೀಡಿಯೋ ಹಾಕಿದ್ರು ನೋಡ್ತೀರಾ, ಬೆಳಿಗ್ಗೆ ಒಂದು ಸಂಜೆ ಒಂದು ಮದುವೆ ವೀಡಿಯೋಸ್ನ ಅಂತ ಹೇಳಿ. ಹ್ಞೂ ಅಂದರೆ ಬೇಕಾದ್ರೆ ನಾನು ಹಾಕೋಕ್ಕೂ ಕೂಡ ರೆಡಿ. ನನಗೇನು ನೋಡ್ತೀನಿ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೇನಿಲ್ಲ, ವೀಡಿಯೋಸ್ ಇದೆ, ಎಡಿಟ್ ಮಾಡಿ ಹಾಕ್ಬೇಕಷ್ಟೇ. ಆ್ಯಂಡ್ ಎಲ್ಲ ರೆಡಿ ಆಯಿತು, ಹೊರಡ್ತಾ ಇದ್ವಿ. ಸುಪ್ರೀತಾ, ನಮ್ಮಮ್ಮ ಎಲ್ಲ ರೆಡಿ. ನಮ್ಮದು ಫುಲ್ ಲುಕ್ ತೋರಿಸಿಲ್ಲ ಅಲ್ವಾ, ನಾನು ದೇವಸ್ಥಾನದಲ್ಲಿ ತೋರಿಸ್ತೀನಿ ಹೇಗಿದೆ ಏನು ಅಂತ. ಸಖತ್ತಾಗಿತ್ತು ಅವ್ರ ಸ್ಯಾರಿ ಕಲರ್ ಆಗಿರ್ಬೋದು, ಅವ್ರ ಹೇರ್ ಸ್ಟೈಲ್, ಮೇಕಪ್ ಎಲ್ಲ ತುಂಬ ಚೆನ್ನಾಗಿತ್ತು. ಫುಲ್ ಯಂಗ್ ಮಾಮ್ ಥರ. ನಮ್ಮಂಗೆ ಫುಲ್ ರೇಗಿಸ್ತಾ ಇದ್ದೆ, ಆಹಾ ಸುಂದ್ರಿ ಸುಂದ್ರಿ ಅಂತ ಎಲ್ಲ, ಸ್ಟೈಲ್ ರಾಣಿ ಅಂತ ಎಲ್ಲ ನಾನು ಸುಮ್ಮನೆ ಹಂಗೆ ರೇಗಿಸ್ತಾ ಇದ್ದೆ. ಚೆನ್ನಾಗಿತ್ತು. ಆಮೇಲೆಲ್ಲ ಹೊರಟ್ವಿ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಕಾರ್ ಕೂಡ ಎಲ್ಲ ಬಂದಿತ್ತು. ಆಮೇಲೆ ಒಂದಷ್ಟು ಜನ ಲಿಫ್ಟಲ್ಲಿ ಬಂದ್ವಿ, ಒಂದಷ್ಟು ಜನ ಹಾಗೆ ನಡ್ಕೊಂಡು ಬಂದ್ವಿ. ನನಗೆ ಈ ಕೆಲಸ, ಕಳಶ ಹಿಡ್ಕೊಳ್ಳೋ ಕೆಲಸ ನನಗೆ ಖುಷಿ ಕೂಡ ಆಯಿತು, ಒಂಥರ ಚೆನ್ನಾಗಿತ್ತು. ಇದೆಲ್ಲ ಒಂದು ಮೂಮೆಂಟ್, ಮತ್ತು ಲೈಫಲ್ಲಿ ಇದೆಲ್ಲ ಮತ್ತೆ ಸಿಗಲಿಲ್ಲ ಅಲ್ವಾ, ಹಾಗಾಗಿ. ಆ್ಯಂಡ್ ಸುನಿ ಅವ್ರ ಅಕ್ಕ, ಗಾಯತ್ರಿ ಅಕ್ಕ ಕೂಡ ಬೆಳಗ್ಗೆನೇ ಬಂದಿದ್ದರು. ಅವ್ರಿಗೂ ಕೂಡ ಮೇಕಪ್ ಏನು ಮಾಡಿಸ್ಕೊಂಡಿಲ್ಲ ಅವರು, ಬರೀ ಹೇರ್ ಸ್ಟೈಲ್ ಮಾತ್ರ ಮಾಡಿಸ್ಕೊಂಡ್ರು. ಅವರು ಕೂಡ ಒಂದು ಲೋ ಬನ್ ಥರ ಮಾಡಿಸ್ಕೊಂಡ್ರು. ನಮ್ಮ ಅಜ್ಜಿ ಕೂಡ ಎಲ್ಲ ರೆಡಿಯಾಗಿದ್ವಿ. ಆ್ಯಂಡ್ ಅಣ್ಣನ ಜೊತೆ ನಾವು ಕಾರಲ್ಲಿ ಹೊರಡ್ತಾ ಇದ್ವಿ. ಸುನಿ ಕೂಡ ಬಂದಿದ್ದರು, ಅವ್ರ ಕಾರಲ್ಲಿ ಅಜ್ಜಿ ಎಲ್ಲರೂ ಒಟ್ಟಿಗೆ ಬಂದ್ವಿ. ಚೆನ್ನಾಗಿತ್ತು ಎಲ್ಲ ಒಟ್ಟಿಗೆ ದೇವಸ್ಥಾನದಲ್ಲಿ ನಾವು ಈಗ ಹೋಗೋಣ ಅಂತ. ಆ್ಯಂಡ್ ಆ ಟೈಮಲ್ಲಿ ಗೊತ್ತಲ್ಲ, ಒಂದಷ್ಟು ಫೋನ್ಗಳು, ಆಮೇಲೆ ಒಂದಷ್ಟು ಆವಾಗ ಒಂದಷ್ಟು ಟೆನ್ಷನ್ಗಳೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಎಲ್ಲರೂ ಒಂದು ಸ್ವಲ್ಪ ಗಾಬ್ ಗಾಬರಿ, ಒಂಥರ ಟೆನ್ಷನಲ್ಲಿ ಇದ್ವಿ. ಆಮೇಲೆ ಯಾವಾಗ ನಾವು ದೇವಸ್ಥಾನ ರೀಚ್ ಆದ್ವಿ, ಅವಾಗೆಲ್ಲ ಒಂಥರ ಕಾಮಾಗೆ ಚೆನ್ನಾಗಾಯಿತು. ನಾನು ತೋರಿಸ್ತೀನಿ ವ್ಲಾಗಲ್ಲಿ, ಸೊ ಸ್ಕಿಪ್ ಮಾಡಿದೆ ವಿಡಿಯೋ ನೋಡಿ. ಆ್ಯಂಡ್ ಇಷ್ಟೊತ್ತು ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಈಗ ಒಂದಷ್ಟು ಸ್ವಲ್ಪ ಆದರೂ ನಾನು ರಾ ವಿಡಿಯೋಸ್ ಹಾಕ್ತೀನಿ, ಯಾಕಂದರೆ ಫುಲ್ ವಿಡಿಯೋ ನಾನೇ ವಡ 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 ಅಂತಿದ್ರೆ ನಿಮಗೆ ಬೋರ್ ಆಗೋದಿಲ್ಲ. ಸೊ ಒಂದಷ್ಟು ನಾವು ಕೂಡ ರಾ ವಿಡಿಯೋಸ್ ಹಾಕಿ ತೋರಿಸೋಣ ಅಂತ. ಆ್ಯಂಡ್ ಅಣ್ಣ ಕೂಡ ಅಷ್ಟೇ ಪಾಪ, 7 ಗಂಟೆ 6:30ಗೆ ಬಂದುಬಿಟ್ಟಿದ್ರು, ಕರ್ಕೊಂಬರ್ತೀನಿ ಅಂತ ಹಿಂದಿನ ದಿನವೇ ಹೇಳಿದರು. ಕಾರ್ ಡೆಕೋರೇಷನ್ ಎಲ್ಲ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಅದನ್ನು ಕೂಡ ಮರ್ತೋಗಿದ್ವಿ. ಸರಿ ಆಯಿತು, ರಿಸೆಪ್ಷನ್ಗೆ ಮಾಡಿಸಿದ್ರೆ ಆಯಿತು ಬಿಡು, ಎಲ್ಲ ಅರ್ಜೆಂಟಲ್ಲಿ ಏನು ಪರವಾಗಿಲ್ಲ, it's okay ಅಂತ ಅಂದ್ಕೊಂಡು ಹಂಗೆ ಇದಾದ್ವಿ. ಹಂಗೂ ನಾವು ರೋಡ್ ಉದ್ದಕ್ಕೂ ಯಾವ್ದಾದ್ರು ಬೊಕ್ಕೆ ಅಂಗಡಿ ಇರುತ್ತಾ, ಒಂದು ಬೊಕ್ಕೆ ಆದರೂ ಮುಂದೆ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. 2 ಕಡೆ 3 ಕಡೆ ನೋಡಿದ್ವಿ, ಅಷ್ಟೊತ್ತಿಗೆ ಯಾರೂ ತೆಗ್ದಿರ್ಲಿಲ್ಲ 6:30 7 ಗಂಟೆಗೇ. ಸೊ ಪರವಾಗಿಲ್ಲ ಬಿಡು, ಏನೂ ಆಗಲ್ಲ ನಡಿ ಆಯಿತು ಅಂದ್ಕೊಂಡು ಹಾಗೆ ಹೋದ್ವಿ. ಇದೇ ಥರ ಮದುವೆಲಿ ಏನಾದ್ರು ಒಂದು ಚಿಕ್ಕ ಪುಟ್ಟ ಗಡಿಬಿಡಿ ಆಗೇ ಆಗುತ್ತೆ. ಆ್ಯಂಡ್ ಫೈನಲಿ ನಾವು ಟೆಂಪಲ್ ರೀಚ್ ಆದ್ವಿ. ಸುನಿ ನಮಗಿಂತ ಮುಂಚೆನೇ ಬಂದಿದ್ದರು. ಆ್ಯಂಡ್ ಅವರು ಪಾಪ ಪಂಚೆ ಹಾಕ್ಕೊಂಡಿದ್ರು. ಪಂಚೆ ಅವರು ಸ್ವಲ್ಪ ಸರಿ ಕಟ್ಟಿರಲಿಲ್ಲ. ನಾನು ಅದಕ್ಕೆ ಒಂದು ಬೆಲ್ಟ್ ಬರುತ್ತೆ, ಈ ರಾಮರಾಜಲ್ಲೇ ಸಿಗುತ್ತೆ, ಅದನ್ನು ತಗೊಳ್ಳೋದು ಮರ್ತೋಗ್ಬಿಟ್ಟಿದ್ದೆ. ಸೊ ಅವ್ರಿಗೆ ಕ್ಲೀನಾಗೆ ಕಟ್ಕೊಳ್ಳೋಕ್ಕೆ ಬಂದಿರಲಿಲ್ಲ. ಸೊ ಅದಕ್ಕೆ ಕೈಯಲ್ಲಿ ಇಟ್ಕೊಂಡಿದ್ರು. ಆಮೇಲೆ ದೇವಸ್ಥಾನದಲ್ಲಿ ಯಾರೊಬ್ಬರು ಪೂಜಾರಿ ಸಿಕ್ಕಿದ್ರು, ಅವ್ರ ಕೈಯಲ್ಲಿ ಕ್ಲೀನಾಗಿ ಹೇಗೆ ಕಟ್ಕೊಳ್ಳೋದು ಅಂತ ಕಟ್ಟಿಸ್ಕೊಂಡ್ವಿ. ಆ್ಯಂಡ್ ಅದಾದಮೇಲೆ ನಾರ್ಮಲ್ ಬೆಲ್ಟ್ ಬರುತ್ತೆ ಗೊತ್ತಾ, ಪ್ಯಾಂಟ್ಗೆಲ್ಲ ಹಾಕೋದು, ಅದೇ ಬೆಲ್ಟ್ ಹಾಕಿ ಗಟ್ಟಿಗೆ ಹಾಕ್ಕೊಂಡಿದ್ರು. ಅದು ಕೂಡ ಒಂಥರ ಚೆನ್ನಾಗಿತ್ತು. ಅಂದರೆ ಅವರು ರೇಗಿಸ್ತಾಯಿದ್ರು, ಓ ಪಂಚೆ ಕಟ್ಕೊಳ್ಳೋಕೆ ಬರೋದಿಲ್ವ ಸರ್, ಬನ್ನಿ ನಾವು ಹೇಳ್ಕೊಡ್ತೀವಿ ಅಂತ ಎಲ್ಲ. ತುಂಬ ಚೆನ್ನಾಗಿತ್ತು. ಅವ್ರು ಇಲ್ಲಿ ನೋಡಿ ಇಲ್ಲೆಲ್ಲ ಪಂಚೆ ಕೈಯಲ್ಲೇ ಇಟ್ಕೊಂಡಿದ್ರು. ಅದಾದಮೇಲೆ ಎಂಟ್ರಿ ಶಾಟ್ ನಾಗೇಶನೂ ಕೂಡ ಮುಂಚೆನೇ ಬಂದು ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಹಿಂಗೆ ಕಾರಿಂದ ಬರುವಾಗಲೇ ತೊಗೋಬೇಕು ಶಾರ್ಟ್ಸು, ಇದೆಲ್ಲ ಒಂದು ವೀಡಿಯೋ ಮಾಡ್ಕೊಬೇಕು ಅಂತ. ಫುಲ್ಲು ಫ್ಯಾಮಿಲಿ ಎಂಟ್ರಿ ಆಗಿರ್ಬೋದು, ಎಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ಸ್ಟಾರ್ಟ್ ಆಗೋಯಿತು. ತುಂಬ ಚೆನ್ನಾಗಿತ್ತು. ಅಂದರೆ ನಾವು ಮದುವೆ ಮಾಡಿದ ದಿವಸನೇ ಅದೇ ದೇವಸ್ಥಾನದಲ್ಲಿ ಒಂದು 3-4 ಮದುವೆ ಆಗ್ತಾಯಿತ್ತು. ಆ್ಯಂಡ್ ಅಲ್ಲಿ ಜಾಗಗಳಿದೆ, ಅಂದರೆ ನಾವು ದೇವ್ರ ಮುಂದೆನೇ ಮಾಡ್ಕೋಬೇಕು ಅನ್ನೋ ಒಂದು ಪ್ಲ್ಯಾನಲ್ಲಿದ್ವಿ. ದೇವ್ರ ಮುಂದೆ ಮಾಡ್ಕೊತೀವಿ ಅಂದರೆ ಸ್ವಲ್ಪ ದುಡ್ಡು ಜಾಸ್ತಿ. ಪಕ್ಕದಲ್ಲೆಲ್ಲ ಒಂಥರ ನಿಮಗೆ ಹಾಲ್ ಥರ ಎಲ್ಲ ಜಾಗ ಥರ ಇದೆ, ಅಲ್ಲೆಲ್ಲ ಮಾಡ್ಕೊತೀನಿ ಅಂದರೆ ಸ್ವಲ್ಪ ದುಡ್ಡು ಕಮ್ಮಿ ಆಗುತ್ತೆ. ನಮಗೆ ಹಾಲ್ ಥರ ಬೇಡವಾಗಿತ್ತು, ದೇವ್ರ ಮುಂದೆನೇ ಮಾಡ್ಕೊಬೇಕು ಅಂತ ಒಂದು ನಮಗೆ ಇಷ್ಟ ಆಯಿತು. ಸೊ ಚೂರು ಜಾಸ್ತಿ ಆದರೂ ಪರವಾಗಿಲ್ಲ, ದೇವ್ರ ಮುಂದೆನೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಅಲ್ಲೇ ಪ್ಲ್ಯಾನ್ ಮಾಡಿ ಮುಂಚೆನೇ ಹೋಗಿ ಬುಕ್ಕೆಲ್ಲ ಮಾಡಿದ್ವಿ. ಸೊ ನಮ್ಗೆ ಆ ಜಾಗ ಸಿಕ್ಕಿತ್ತು, ತುಂಬ ಖುಷಿ ಆಯಿತು. ಒಬ್ರೊಬ್ರಿಗೆ ಒಂದೊಂದು ಟೈಮಿಂಗ್ಸಲ್ಲಿ ಇತ್ತು ಮದುವೆಯಲ್ಲಿ. ತುಂಬ ಚೆನ್ನಾಗಾಯಿತು ಒಟ್ಟಿನಲ್ಲಿ. ನೀವು ನೋಡೋರಂತೆ ಹೇಗಾಯಿತು ಏನಾಯಿತು. ಒಂದಷ್ಟು ಇವಾಗ ಕಪಲ್ ಶೂಟು ಇನ್ನೂ ಟೈಮ್ ಇತ್ತು ನಮಗೆ. ಟೈಮ್ ಕೊಟ್ಟಿದ್ದು ಬಂದುಬಿಟ್ಟು ಮುಹೂರ್ತಕ್ಕೆ 8:30ರಿಂದ 9:30 ಟೈಮ್ ಕೊಟ್ಟಿದ್ರು, ಆ ಟೈಮಲ್ಲಿ ಮಾಡೋಣ ಅಂತ. ಆ್ಯಂಡ್ ಪೂಜಾರಿನೂ ಅಷ್ಟೇ ಇಲ್ಲೇ ಸಿಕ್ಕಿದ್ರು, ತುಂಬ ಚೆನ್ನಾಗಿ ಮಾಡಿಕೊಟ್ರು ಮದುವೆ ಎಲ್ಲನೂ ಶಾಸ್ತ್ರಗಳು. ಸೊ ನೀವು ನೋಡ್ಬೋದು ವ್ಲಾಗಲ್ಲಿ ಏನಾಯಿತು ಹೇಗೆ ಅಂತ. ಆ್ಯಂಡ್ ಫಸ್ಟ್ ನಾನು ಒಳಗೆ ಬಂದಿದ ತಕ್ಷಣ ಒಬ್ಬರಲ್ಲಿ ಪೂಜಾರಿ ಇದ್ದರು, ಸುನಿನ ಕರ್ಕೊಂಡು ಹೋಗ್ಬಿಟ್ಟು ಪಂಚೆನ ಕ್ಲೀನಾಗಿ ಕಟ್ಟಿಸಿ ಕೊಟ್ಟೆ. ಯಾವಾಗೋ ಒಂದು ಸತಿ ಹಾಕೋದು, ಪಾಪ ಅವ್ರಿಗೂ ಒಂದು ಐಡಿಯಾ ಇರಲ್ಲ. ಸೊ ಫೈನಲಿ ಹಾಕ್ಕೊಂಡ್ರು. ಆ್ಯಂಡ್ ನಾವು ಒಳಗೆಲ್ಲ ಬಂದ್ವಿ. ಆ್ಯಂಡ್ ನಾಗೇಶ ಒಂದಷ್ಟು ಫೋಟೋಸ್ ತೊಗೊಂಡ್ಬಿಡ್ತೀನಿ. ಅದಾದಮೇಲೆ ಏನು ಗೊತ್ತಾ, ಅಲ್ಲಿ ಆಮೇಲೆ ತೊಗೊತೀನಿ ಅಂದರೆ ಸ್ವಲ್ಪ ಸ್ವೆಟ್ ಆಗಿಬಿಟ್ಟಿರ್ತೀವಿ, ಮೇಕಪ್ ಎಲ್ಲ ಹೋಗ್ಬಿಟ್ಟಿರುತ್ತೆ, ಆಮೇಲೆ ಸ್ವಲ್ಪ ಹೇಳಿದ್ನಲ್ಲ, ಎಲ್ಲ ಅರ್ಜೆಂಟಲ್ಲಿ ಇರ್ತಾರೆ. ಅದಕ್ಕಿಂತ ಮುಂಚೆನೇ ನಾವು ಹೋದರೆ ಸ್ವಲ್ಪ ಫ್ರೀಯಾಗಿದ್ದಾಗೆ ನಮ್ಗೆ ಹೇಗೆ ಬೇಕೋ ಹಾಗೆ ನಾವು ಫೋಟೋಸ್ ಎಲ್ಲ ತೊಗೋಬೋದು. ಆ್ಯಂಡ್ ಬೆಳಗ್ಗೆನೇ ಮದುವೆ ಎಲ್ಲ ಆಯ್ತಲ್ಲ, ಆ್ಯಂಡ್ ಒಂದು ಹಸುನ ಕೂಡ ಒಳಗಡೆ ಕರ್ಕೊಂಬಂದರು. ಆ್ಯಂಡ್ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ, ನನಗೆ ಸಖತ್ ಇಷ್ಟ. ಸುನಿಗೆ ಆಸೆ ಇತ್ತು ಈ ಥರ Temple Marriage ಮಾಡ್ಕೋಬೇಕು ಅಂತ. ಆವಾಗ ನಾವಪ್ಪ ನಮ್ಮ ಇಷ್ಟು ದೂರ ಇಲ್ಲಿ ಬೇಡ, ನಮ್ಮ ಮನೆ ಹತ್ರನೇ ನಾವು ಚೌಟ್ರಿಯಲ್ಲೇ ಮದುವೆ ಮಾಡ್ಕೊಡ್ತೀನಿ ಅನ್ನೋ ಆ ಥರ ಇದ್ದರು. ಇವಾಗ ಅವ್ರಿಗೂ ದೇವಸ್ಥಾನದಲ್ಲಿ ಮಾಡ್ಕೊಳ್ಳೋದೇ ಒಳ್ಳೆಯದು ಅಂತ ಅನ್ನಿಸ್ತು. ಆ್ಯಂಡ್ ಸ್ನೇಹ ಅವ್ರ ಕಡೆಯವ್ರಿಗೂ ಓಕೆ ಇತ್ತು. ಸೊ ಎಲ್ಲರೂ ಕೂತ್ಕೊಂಡು ನಾವು ಈ Temple Marriage ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಆ್ಯಂಡ್ ಹುಡುಗಿ ಕೂಡ ನಮಗಿಂತ ಮುಂಚೆನೇ ಬಂದಿದ್ರು ಅವರು ಕೂಡ. ಆ್ಯಂಡ್ ಇಬ್ರದ್ದು ಒಂದಷ್ಟು ಫೋಟೋಶೂಟ್ ಎಲ್ಲ ಆಯಿತು. ಫಸ್ಟು ಹುಡುಗಿದು ಸಿಂಗಲ್ ಫೋಟೋಶೂಟ್ಸು, ಆಮೇಲೆ ಕಪಲ್ ಶೂಟ್ಸು ಎಲ್ಲ ಮಾಡ್ಕೊಂಡ್ರು. ಯಾಕಂದರೆ ಅದಾದಮೇಲೆ ಅಕ್ಷತೆ ಕಾಳು ಎಲ್ಲ ಹಾಕ್ಬಿಟ್ಟಿರ್ತಾರೆ. ಅದಕ್ಕಿಂತ ಇವಾಗಲೇ ಫಸ್ಟೇ ಚೆನ್ನಾಗೇ ಮಾಡ್ಕೋಬೋದು. ಆಲ್ಬಮ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಫೋಟೋಸು, ಅದನ್ನು ತೊಗೊತಾ ಇದ್ದಾರೆ ಇವಾಗ.
ಅಣ್ಣ ಇಬ್ರು ಅಣ್ಣ ಮುಖ ಮೇಲಿದೆ. ಎಸ್, ಶೋಲ್ಡರ್ ಹತ್ರ ಕೈ ಬರಲಿ. ಪರ್ಫೆಕ್ಟ್. ಅಣ್ಣ ನಾನು ಇಬ್ರು ನೋಡ್ಕೊಳ್ಳಿ, ಇಬ್ರು ನೋಡ್ಕೊಳ್ಳಿ, ಓಕೆನಾ? ಸ್ಮೈಲ್. ಸ್ಟಾರ್ಟ್. ಪರ್ಫೆಕ್ಟ್. ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ. ಓಕೆ, ಅಣ್ಣನ ಕೈ ಇಟ್ಕೊಳ್ಳಿ. ನಿಮಗೆ ಬೇಡ. ಮುಖ ಮುಖ. ಹಾಗೆ ಇರಲಿ. ಅಣ್ಣ ಹೋಲ್ಡ್. ಹಾಗೆ ಇರಲಿ, ಹಾಗೆ ಇರಲಿ. ನಾನು ಹೇಳೋದಕ್ಕೆ ಹಾಗೆ ಇರಿ. ಅಣ್ಣ ಆ ಲುಕ್ ಗೊತ್ತಾಗ್ತಿದೆ ನಿಮಗೆ, ಶಾರ್ಟ್ಸ್ ಬರಲ್ಲ. ನೀವು ಅದಾದ್ಮೇಲೆ ಹೇಳಿ. ಓಕೆನಾ ಅಣ್ಣ? ನೀವು ಸ್ವಲ್ಪ ಆಚೆ ಬನ್ನಿ, ಅಕ್ಕ ನೀವು ಕರೆಕ್ಟಾಗಿದ್ದೀರಾ. ಅಣ್ಣ ಇಬ್ರು ನೋಡ್ಕೊಳ್ಳಿ, ಇಬ್ರು ನೋಡ್ಕೊಳ್ಳಿ. ಲೈಟ್ ಲೈಟ್ ಸಣ್ಣ ಅಕ್ಕ. ಇಷ್ಟೇ ಇಷ್ಟೇ ಅಷ್ಟೇ. ಅಕ್ಕ ನಾನು ನೋಡ್ತಾ ಇರಿ. ಅಕ್ಕ ಇಲ್ಲಿ ನನ್ನ ಅಣ್ಣ ಸ್ಮೈಲ್. ಅಕ್ಕ ನಾನು ನೋಡಿ, ಇಬ್ರು ನೋಡ್ಕೊಳ್ಳಿ. ಈಗ ಮಾತಾಡಿ ಹಾಗೆ. ಎಸ್, ಹಾಗೆ. ಚೆಸ್ಟ್ ಎಲ್ಲಿದೆ?
ಎಸ್.
ಇಲ್ಲಿ ಮುಂದೆ.
ಅಣ್ಣ ಅಲ್ಲಿ.
ಸ್ಮೈಲ್. ಕೈಲಿ ಕ್ಲೋಸ್ ಆಗಿ ಸ್ವಲ್ಪ ಇಲ್ಲಿ. ಹಾಗೆ ಇರಿ, ಮಾತಾಡ್ಬೇಡಿ. ಇಬ್ರು ನೋಡ್ಕೊಳ್ಳಿ. ಹಾಗೆ ಇರಿ. ಫೋರ್ಹೆಡ್ ಟಚ್ ಮಾಡಿ, ಹಾಗೆ ಫೋರ್ಹೆಡ್ ಟಚ್ ಮಾಡಿ, ಫೋರ್ಹೆಡ್ ಟಚ್ ಮಾಡಿ. ಸ್ವಲ್ಪ ಟರ್ನ್ ಆಗಿ. ಹಾಗೆ ಇರಿ.
ಅಣ್ಣ, ಇಬ್ರು ನೋಡ್ಕೊಳ್ತಾ ಇರಿ, ಇಬ್ರು ನೋಡ್ಕೊತಾ ಇರಿ. ಅಕ್ಕ, ಅಣ್ಣ ನೋಡ್ಕೊಳ್ಳಿ. ಅಣ್ಣ, ಎಸ್, ಟಚ್ ಅಣ್ಣ, ಟಚ್. ಇವಾಗ ಬೇಡ, ಇವಾಗ ಬೇಡ, ಹಾಗೆ ಇರಿ ಅಕ್ಕ. ಅಣ್ಣ, ಹೋಲ್ಡ್. ಸ್ಟಾರ್ಟ್. ಕಣ್ಮುಚ್ಚಿ ಅಕ್ಕ.
ಹಾಗೆ ಇರಿ.
ಒಂದು ನಿಮಿಷ ಅಣ್ಣ, ಹೋಲ್ಡ್ ಪೋಸ್, ಕಣ್ಮುಚ್ಚಿ.
ಹಾಗೆ ಇರಿ, ಹಾಗೆ ಇರಿ. ಸ್ಮೈಲ್, ಸ್ಮೈಲ್, ಸ್ಮೈಲ್ ಇರಲಿ.
ಅಣ್ಣ, ಸ್ಮೈಲ್.
ಹಾಗೆ ನಿಂತ್ಕೊಳ್ಳಿ. ಇಲ್ಲಿ ಇಲ್ಲಿ ಹಾಗೆ ಇರಿ ಅಕ್ಕ. ಕೈ ಕ್ಲೋಸ್ ಮಾಡಿ ಇವಾಗ. ಹೋಲ್ಡ್.
ಅಲ್ಲಿ ಅಲ್ಲಿ.
ಅಣ್ಣ, ಇಲ್ಲೇ ನೋಡ್ಬೇಕು, ಒಂದೇ ನೋಡ್ಕೊಳ್ಳಿ.
ಇಬ್ರು ಹಾಗೆ ಮೇಲೆ ಹೇಳು.
ಅಕ್ಕ, ಇಲ್ಲೇ ನೋಡಿ ಇಬ್ರು. ಹಾಗೆ ಇರಿ, ಸ್ಮೈಲ್. ಅಣ್ಣ, ಮಾತಾಡಿ.
ಅದೇ ಮೇಲೆ ಹೇಳು.
ಬ್ರೋ.
ಅಣ್ಣ, ಹೋಲ್ಡ್ ಕ್ಯಾಮ್ರಾ.
ಸ್ಮೈಲ್, ಸ್ಮೈಲ್ ಇಲ್ಲಿ. ಅಣ್ಣ, ಇಲ್ಲಿ ಕ್ಯಾಮ್ರಾ ನೋಡ್ಕೊಳ್ಳಿ. ಸ್ಮೈಲ್ ಇರಲಿ.
ಆಯ್ತಾ ಅಣ್ಣ? ಅಣ್ಣ, ಸ್ಮೈಲ್. ಅಕ್ಕ, ಇನ್ನೂ ಅಲ್ಲಿ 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 ಅಷ್ಟೇ. ಅಣ್ಣ, ನೋಡ್ತಾ ಇರಿ. ನಾನು ನೋಡಿ ಅಂದ್ರೆ ನನ್ನ ಅಕ್ಕ, ಹೋಲ್ಡ್ ಪೋಸ್. ನಾನು ನೋಡಿ ಈಗ. ಸ್ಮೈಲ್. ಪ್ರೆಟ್ಟಿ ಅಣ್ಣ. ಎಸ್ ಅಕ್ಕ, ಸಿಂಗಲ್.
ಇಲ್ಲ, ಕಣ್ಣು ಬಿಡಬೇಡಿ. ಕೂದಲು ಹಿಂದೆ ಇಟ್ಕೊಳ್ಳಿ. ಸ್ಮೈಲ್ ಇರಲಿ. ಕಾನ್ಸಂಟ್ರೇಟ್ ಮಾಡ್ಬೇಕು. ಹಾಗೆ ಇರಿ. ಹೋಲ್ಡ್. ಸ್ಮೈಲ್ ಇರಲಿ.
ಹೋಲ್ಡ್ ಇರಲಿ, ಪೋಸ್ ಹೋಲ್ಡ್ ಇರಲಿ. ಅಕ್ಕ, ಅಲ್ಲಿಂದ ನಾನು ನೋಡಿ ಈಗ. ಇಷ್ಟೇ ಅಕ್ಕ, ನೋಡ್ತಾ ಇರಿ. ನಾನು ನೋಡಿ ಅಕ್ಕ. ಎಸ್.
ಸ್ಮೈಲ್.
ಕಣ್ಣು ಮುಚ್ಬಿಡಿ. ಆ ಸೈಡ್ ನೋಡಿ, ಹೋಲ್ಡ್ ಹಾಗೆ ಇರಿ.
ಈಗ ಹೋಲ್ಡ್ ಅಲ್ಲೇ ಇರಿ, ಅಲ್ಲೇ ಇರಿ.
ಮುಂದೆ ಟರ್ನ್ ಆಗಿ ಜ್ಯುವೆಲ್ಸ್ ಇಟ್ಕೊಳ್ಳಿ. ಈ ಕೈ ಕ್ಯಾಮ್ರಾ ನೋಡಿ, ಸ್ಮೈಲ್. ಹಾಗೆ ಇರಿ.
ಹೋಲ್ಡ್ ಇರಲಿ, ಪೋಸ್ ಹೋಲ್ಡ್ ಇರಲಿ.
ಹಾಗೆ ಇರಿ.
ಅಕ್ಕ ಹೋಲ್ಡ್ ಇರಲಿ, ಪೋಸ್. ಅಕ್ಕ ನೀವು ಸ್ಟಾರ್ಟ್ ಮಾಡಿದಾದ್ಮೇಲೆ ಆಕ್ಷನ್ ಮಾಡ್ತಾರೆ ಅಕ್ಕ. ಸ್ಟಾರ್ಟ್. ಇಲ್ಲ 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 ಇಲ್ಲ. ಸ್ಟಾರ್ಟ್ ಮಾಡಿ ಎರಡು ಕೈ ಹೋಲ್ಡ್ ಮಾಡಿ. ಕರೆಕ್ಟಾಗಿ ಕೈ ಹೋಲ್ಡ್. ಸ್ಟಾರ್ಟ್ ಮಾಡಿ ಕೈ ಹೋಲ್ಡ್.
ಸ್ಮೈಲ್ ಇರಲಿ. ಕೈ ಹಿಂದೆ ಬರುತ್ತೆ. ನಿಧಾನ. ಸ್ಮೈಲ್ ಇರಲಿ. ಆ ಸೈಡ್ ನೋಡಿ, ಕಣ್ಣು ಜಾಸ್ತಿ ಮುಚ್ಬೇಡಿ ಅಕ್ಕ, ಕಣ್ಣು ಮುಚ್ಬೇಡಿ. ಹಾಗೆ ಕ್ಯಾಮ್ರಾ ನೋಡಿ, ಸ್ಮೈಲ್. ಹೆಡ್ ಒಂದು ಸ್ವಲ್ಪ ಬೆಂಡ್ ಮಾಡಿ.
ಇಲ್ಲ, ಪೋಸ್ ಹಂಗೆ ಇರಲಿ. ಅಕ್ಕ ಲಾಸ್ಟ್. ಅಕ್ಕ ನಾನು ಸ್ಟಾರ್ಟ್ ಆಗ್ತೀರ ಅವಾಗ ಅಲ್ಲಿ ನೋಡಿ. ಎಸ್.
ಹಾಗೆ ಇರಿ.
ಆ್ಯಂಡ್ ಬಂದು ನಾವು ವೆಯ್ಟ್ ಮಾಡ್ತಾಯಿದ್ವಿ. ಸ್ನೇಹ ಅವ್ರ ಕಡೆಯವರು ಎಲ್ಲ ಬಂದು ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು. ಇನ್ನೂ ಸ್ವಲ್ಪ ಟೈಮ್ ಇತ್ತು. ಪುರೋಹಿತರು ಇನ್ನೂ ನಾವೆಲ್ಲ ರೆಡಿ ಮಾಡ್ಕೋತೀವಿ, ನೀವು ಕೂತೀರಿ ಅಂತ ಹೇಳಿದರು. ಸೊ ನಾವು ಎಲ್ಲ ಕುತ್ಕೊಂಡಿದ್ವಿ. ಹುಡುಗ ಹುಡುಗಿ ಫೋಟೋಶೂಟ್ ಮಾಡಿಸ್ಕೊತಾಯಿದ್ರು. ಅವಾಗ ಏನೋ ಆಗುತ್ತಲ್ಲ, ಮರ್ತೋಗೋದು, ಅವಾಗಿಲ್ಲ ಏನಾದರೂ ನೆನ್ಪು ಮಾಡ್ಕೊಳ್ಳೋದು, ಆ ಥರದ್ದೆಲ್ಲ ಮಾಡ್ಕೊಂಡು ಏನೋ ಮಾತಾಡ್ತಾಯಿದ್ರು. ಅವಾಗ ನಮ್ಮ ಅಮ್ಮ ನಮ್ಮ ಅಪ್ಪ ಎಲ್ಲ ಫುಲ್ ಗಾಬರೀಲಿ. ನನಗೂ ನೆನಪಿಲ್ಲ ಏನು ಮಾತಾಡ್ತಾಯಿದ್ರು ಏನು ಅಂತ. ಆವತ್ತಿನ ದಿನ ಫುಲ್ ಎಲ್ಲ ಒಂಥರ ಹೆಂಗೆ ಹೋಯ್ತು ಟೈಮು ಅಂತಲೇ ಗೊತ್ತಾಗಲಿಲ್ಲ. ಎಲ್ಲ ಟಕ್ ಟಕ್ಕ ಅಂತ ಹೋಯಿತು. ಆ್ಯಂಡ್ ಒಂದಷ್ಟು ಗ್ರೂಪ್ ಫೋಟೋಸ್ ತೊಗೋಬೇಕಲ್ವಾ, ಅದನ್ನು ಕೂಡ ತೆಗೆಸ್ಕೊತಾ ಇದ್ವಿ. ಹೇಗೆ ಕಾಣಿಸ್ತಾ ಇದ್ದಾರೆ ನಮ್ಮಮ್ಮ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ವಾ. ಸ್ನೇಹ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಆ ಸ್ಯಾರಿ ಆಗಿರ್ಬೋದು, ಬ್ಲೌಸ್, ಮೇಕಪ್, ಜ್ಯುವೆಲ್ರಿ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು, ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು. ನನಗೂ ಸಖತ್ ಇಷ್ಟ ಆಯಿತು ನೋಡಿದ ತಕ್ಷಣ. ನನ್ನ ಫ್ರೆಂಡ್ಸ್ ಕೂಡ ತುಂಬ ಜನ ಹೇಳ್ತಾಯಿದ್ರು ಸ್ಯಾರಿ ತುಂಬ ಚೆನ್ನಾಗಿದೆ, ಬ್ಲೌಸ್ ವರ್ಕ್ ಸಖತ್ತಾಗಿ ಬಂದಿತ್ತು. ಹಿಂದೆಗಡೆ ಒಂಥರ ಈ ಬ್ರೈಡಲ್ ಥೀಮ್ ಬ್ಲೌಸ್ ಅದು. ನಾನು ಡಿಸೈನ್ ನಿಮಗೆ ತೋರಿಸ್ದಾಗೆ ನಿಮಗೂ ಗೊತ್ತಾಗೋದು. ತುಂಬ ಚೆನ್ನಾಗಿತ್ತು, ತುಂಬ ರಿಚಾಗೆ ಸಖತ್ತಾಗಿ ಕಾಣಿಸ್ತಾಯಿತ್ತು. ಆ್ಯಂಡ್ ಅದಾದಮೇಲೆ ಇಲ್ಲೆಲ್ಲ ನೀವು ನೋಡ್ಬೋದು ವೀರು ಮಿಸ್ಸಿಂಗ್. ಯಾಕೆ ಅಂದರೆ ಅವನು ಫುಲ್ ನೈಟು ನಮ್ಮ ರಾಣಿ ಅಕ್ಕನ ಮನೆಗೆ ಹೋಗಿದ್ದ. ಅವನಿಗೆ ಸ್ವಲ್ಪ ಅದೇ ಕೋಲ್ಡ್ ಎಲ್ಲ ಆಗ್ಬಿಟ್ಟಿತ್ತು. ಹಾಗಾಗಿ ನಾವು ನಿಧಾನಕ್ಕೆ ರೆಡಿ ಮಾಡಿಸ್ಕೊಂಡು ಕರ್ಕೊಂಬರಲಿ, ನಾವೆಲ್ಲ ಮುಂಚೆನೇ ಹೋಗಿರೋಣ, ಯಾಕಂದರೆ ಮಕ್ಕಳು ಆಮೇಲೆ ಅವ್ರನ್ನ ಕಂಟ್ರೋಲ್ ಮಾಡೋದು ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ರೀಸನ್ಗೆ ಅವ್ನು ಸ್ವಲ್ಪ ಲೇಟಾಗಿ ಬಂದ. ಅಂದರೆ ಮದುವೆ ಟೈಮ್ಗೆ ಬಂದ ಕರೆಕ್ಟಾಗಿ. ಆಲ್ಮೋಸ್ಟ್ ಇನ್ನೇನು ಸ್ವಲ್ಪ ಹೊತ್ತಿತ್ತು ತಾಳಿ ಕಟ್ಟೋಕ್ಕೆ, ಆ ಟೈಮ್ಗೆ ಬಂದು ಜಾಯ್ನ್ ಆದ. ಅದಕ್ಕೆ ಈ ಫೋಟೋಸಲ್ಲೆಲ್ಲ ಅವನಿಲ್ಲ, ಮಾಮೂಲಿ ಮದುವೆ ಫೋಟೋಸ್ ಅದರಲ್ಲೆಲ್ಲ ಅವನು ಇದ್ದಾನೆ. ಮುಂಚೆನೇ ಕರೆಸ್ಬೇಕಿತ್ತು ಅಂತ ಸುನಿ ಹೇಳ್ತಾಯಿದ್ರು, ಬಟ್ ಅಷ್ಟು ಬೇಗ ನಿದ್ದೆ ಎಲ್ಲ ಅವ್ರಿಗೆ ಎಬ್ರಿಸಿ ಕರ್ಕೊಂಬಂದರೆ ಅವ್ರು ಒಂಥರ ಫುಲ್ ಕ್ರ್ಯಾಂಕಿ ಆಗಿರ್ತಾರೆ ಮಕ್ಕಳು, ಅರ್ಧಂಬರ್ಧ ನಿದ್ದೆ ಆಗಿರುತ್ತೆ. ಆ್ಯಂಡ್ ಅವ್ನಿಗೆ ಸ್ವಲ್ಪ ಕೋಲ್ಡ್ ಬೇರೆ ಆಗಿಬಿಟ್ಟಿತ್ತು. ಅಷ್ಟೊತ್ತಲ್ಲೇ ಎಬ್ರಿಸಿ ಸ್ನಾನ ಎಲ್ಲ ಮಾಡ್ಸ್ಕೊಂಡು ಕರ್ಕೊಂಬಂದರೆ ಸ್ವಲ್ಪ ಅಳ್ತಾನೇನೋ ಅನ್ನೋ ರೀಸನ್ಗೆ ನಿಧಾನಕ್ಕೆ ಕರ್ಕೊಂಬರಲಿ ಅಂತ ನಾವು ರಾಣಿ ಅಕ್ಕಂಗೆ ಹೇಳಿದ್ವಿ. ಸೊ ಅವ್ರು ಆರಾಮಾಗಿ ಕರ್ಕೊಬರ್ತೀನಿ, ನೀವೆಲ್ಲ ಹೋಗಿ ಎಲ್ಲ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಈ ಥರ ಎಲ್ಲ ಹೆಲ್ಪ್ ಇರೋದಕ್ಕೆ ನಮಗೆ ಮ್ಯಾನೇಜ್ ಮಾಡೋಕ್ಕಾಯಿತು. ಆ್ಯಂಡ್ ಇವಾಗೆಲ್ಲ ಪುರೋಹಿತರೆಲ್ಲ ಬರ್ತಾಯಿದ್ರು, ಹೊಲ್ಗದವರು ಎಲ್ಲ ಬಂದರು. ಅವಾಗ ಒಂದು ಸತಿ ಒಂಥರ ಜಲ್ ಅನ್ನಿಸ್ತು, ಇನ್ನೇನು ಆಗೋಗ್ಬಿಡುತ್ತಾ, ಸ್ಟಾರ್ಟ್ ಆಗೋಯ್ತಾ ಅಯ್ಯೋ ಅಂತ. ಬಟ್ ಎಲ್ಲ ಚೆನ್ನಾಗಾಯಿತು. ಇವತ್ತಿನ ವೀಡಿಯೋದಲ್ಲಿ ನಾನು ಏನೇನು ಪ್ರಿಪ್ರೇಷನ್ ಆಯಿತು ಆ್ಯಂಡ್ ಎಲ್ಲ ನಾನು ಶೇರ್ ಮಾಡಿದ್ದೀನಿ. ನಾಳೆ ವೀಡಿಯೋದಲ್ಲಿ ಏನೇನು ಶಾಸ್ತ್ರ ಆಯಿತು, ತಾಳಿ ಕಟ್ಟೋದು ಅದೆಲ್ಲ ನಾಳೆ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ಫುಲ್ 1 ಅವರ್ ವ್ಲಾಗ್ ಆಗಿಬಿಡುತ್ತೆ, ನಿಮಗೆ ಬೋರ್ ಆಗ್ಬೋದು ಅನ್ನೋ ರೀಸನ್ಗೆ. ಆ್ಯಂಡ್ ಡೈಲಿ ಎರಡು ನೋಡ್ತೀನಿ ವ್ಲಾಗ್ಸ್ ಅನ್ನೋದಿದ್ರು ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಜಾಸ್ತಿ ಜನ ಹೌದು ನೋಡ್ತೀವಿ ಆಕೆ ಅಂದರೆ ನಾನು ಲೈಕ್ ಮಾಡಿದ್ರೆ ಆ ಕಮೆಂಟ್ಗೆ ನಾನು ಸಂಜೆನೂ ಕೂಡ ಇನ್ನೊಂದು ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆ್ಯಂಡ್ ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ನಾಳೆಲಿ ಪಾದ ಪೂಜೆ ಆಗಿರ್ಬೋದು, ಆಮೇಲೆ ತಾಳಿ ಕಟ್ಟೋದು ಎಲ್ಲ ನಾನು ನಾಳೆ ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ಅಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಪಾರ್ಟ್ 2ಗೆ ವೆಯ್ಟ್ ಮಾಡಿ. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತಾ, ಲುಕ್ ಇಷ್ಟ ಆಯಿತಾ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಅಷ್ಟು ಹೇಳ್ತಾ ಬಲ್ಲ, bye, lots of love, thank you, thanks for watching.